ಸಾವಿರ ಹಳ್ಳಿಯ ಸರದಾರ ಬಂದ ನೋಡು ವೀರಾದಿ ವೀರ.
ಸೌಜನ್ಯ, ವರೆವಾ, ಅದ್ಭುತ ಸುಂದರಿ, ಅಷ್ಟೇ ಚಾಣಾಕ್ಷ ಬುದ್ಧಿಯವಳೆಂದು ತೋರುತ್ತಿದೆ. ಆದರೆ ಆ ಸೌಜನ್ಯಳ ಮೇಲೆ ಬಿದ್ದಿದೆ ಈ ರಾಜವರ್ಧನ ಕಣ್ಣು. ಅಂದಾಗ ಮುಗಿಯಿತು ಆ ಹೆಣ್ಣಿನ ಶೀಲದ ಕತೆ. ನನ್ನಿಂದ ಶೀಲ ಕಳೆದುಕೊಂಡು ನಾನು ಬಯಸಿದಾಗ ಬಂದು ಬೆತ್ತಲಾಗಬೇಕು. ಇಲ್ಲದೆ ಹೋದರೆ ತಾಳಿ ಇಲ್ಲದೆ ತಾಯಾಗಿ ಅವಮಾನದಿಂದ ಈ ಲೋಕ ತ್ಯಜಿಸಬೇಕು. ಈ ಸೃಷ್ಟಿಯಲ್ಲಿ ನನಗಿಷ್ಟವಾದ ಚೆಲುವೆ ಅವಳೇ ಅವಳಾಗಿರಲೇ, ಅವಳು ನನ್ನವಳಾಗಲೇಬೇಕು. ಸೌಜನ್ಯ, ಅದು ಎಂತ ಅದ್ಭುತ ಸು ಸುಂದರಿ! ಸೌಂದರ್ಯಕ್ಕೆ ತಕ್ಕಂತೆ ನಮ್ಮಂತವರ ಮನಗೆಡಿಸುವ ಮಾಟಗಾರತಿ, ಮರಳು ಮಾಡುವ ಮಹಾನ್ಗರತಿ. ಕಾಮದಿಂದ ಕೆಂಗಟ್ಟು ಕಂಗಲಾಗಿ ತಿರುಗಾಡುವ ನಮ್ಮಂತವರ ಮುಂದೆ ಚೆಂಗುಲಾಬಿಯಂತೆ ಬಂದು ನಿಂತಿದ್ದಾಳಲ್ಲ ಆ ಸುಂದರ. ನನ್ನ ಹೃದಯ ಎಂಬ ಸ್ಪಂದಿಸಿ ಸುಖ ನೀಡಿದರೆ ನನ್ನೊಂದಿಗೆ ಅವಳನ್ನು ಸ್ವರ್ಗಕ್ಕೆ ಸ್ವರ್ಗಕ್ಕೆ ಕರೆದೊಯ್ಯುವೆ. ಒಂದು ವೇಳೆ ಬಿಸಿಲು ಕುದುರೆಯಂತೆ ತಪ್ಪಿಸಿಕೊಳ್ಳಲು ಹೊಂಚು ಹಾಕಿದರೆ ಅವಳ ಸಂಚು ಹೂಡಿ ಅವಳ ಕೆಂದುಟಿ ಸೀಜನನ್ನು ಹೀರದ ಬಿಡಲಾರ ಹೇ ಕಲಿಯುಗದ ಕುಬೇರ. ಸೌಜನ್ಯ, ನಿನ್ನ ಬಾಸ್ ಕಳಿಸಿರುವುದು ಕೇವಲದ ನನ್ನ ಕೇಸಿನ ವಿಚಾರದಲ್ಲಿ ಅಷ್ಟೇ ಅಲ್ಲ, ನನಗೆ ಕಂಪ್ನಿಯ ಕೊಟ್ಟು ನನ್ನ ಕಾಮದ ಆಸೆ ತೀರಿಸಬಹುದೆಂದು ನನಗಷ್ಟೇ ಗೊತ್ತು.
ನಿನ್ನಂತವಳು ಯಾವ ಎಲ್ ನಿನ್ನಂತವಳು ಯಾವ ಹೆದರಿಕೆ ಇಲ್ಲದೆ ಇಲ್ಲಿಗೆ ಬಂದಿರುವೆಂದರೆ ನೀನಾಗಲೇ ಲಜ್ಜೆ ತಪ್ಪಿದ ಹೆಣ್ಣಾಗಿ ಲಜ್ಜೆತನದ ಗೆಜ್ಜೆ ಮರತಿರಬಹುದೆಂದು ಕಾಣಿಸುತ್ತದೆ. ಶರಗು ಜಾರಿಸಿ ದೇಹ ಸುಖ ನೀಡುವ ಜಾರಿ ಬಿದ್ದ ಚೆಲುವೆ ನೀನಾದರೆ ನನ್ನ ಕೇಸಿನ ಜೊತೆ ಆ ನಿನ್ನ ಜೀವನವು ಸಟ್ಟಾಗುತ್ತದೆ. ಇಲ್ಲವಾದರೆ ಈ ರಣರಂಗದಲ್ಲಿ, ಈ ರಾವಣನ ದರ್ಬಾರಿನಲ್ಲಿ ಖಳನಾಯಕಿಯಾಗಿ ಮಣ್ಣು ಪಾಲಾಗುತ್ತದೆ ಆ ನಿನ್ನ ದೇಹ.
ಹೇ ವೀರ ಕಣು.